ಸಿಟಿಸನ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ. ಪ್ರತಿ ವರ್ಷದಂತೆ ನಾವು ಈ ವರ್ಷ ಸಹ ಪ್ರತಿಭಾವಂತ ಹುಡುಗರಿಗೆ ಪುರಸ್ಕಾರವನ್ನು ಕೊಟ್ಟು ಅವ್ರು ಸತ್ಕರಿಸ್ತಾ ಇದ್ದೀವಿ. ಆ ಕಾರ್ಯಕ್ರಮ ದಿನಾಂಕ ಹತ್ತು ಆ, ಎಂಟು ರಂದು ಹೋಟೆಲ್ ಆದಂಥ ಹೋಟೆಲ್ ಸುಮಹಾನದಲ್ಲಿ, ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೀತಾ ಇದೆ.
ಆ ಕಡೆ ಸರ್ ಸರ್ಕಾರಕ್ಕೆ ಬಿಟ್ಟು.
ಅದಕ್ಕೆ ನಮ್ಮ ರಾಜ್ಯದ ಗೌರವಾಧ್ಯಕ್ಷರು, ಸಮಾಜದ ಮತ್ತು ಅಧ್ಯಕ್ಷರಾದಂಥ ಸವಣೂರವರು ಸಹ ಆಗಮಿಸ್ತಾ ಇದ್ದಾರೆ. ಮತ್ತು ಎಮ್ ಎಲ್ ಎ ಸಾಹೇಬರಾದಂಥ ಮತ್ತಿಮೂಡ್ ಸಾಹೇಬರು ಸಹ ಇದಕ್ಕೆ ಉದ್ಘಾಟಕರು ಮತ್ತು ಸಂಬೋಧಕರು ಅಂತೇಳಿ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಹೆಚ್ಚಿನ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಮಾರ್ಕ್ ಪಡೆದಂಥವ್ರು, ಅಂದರೆ ಎಸ್ ಎಲ್ ಸಿಯಲ್ಲಿ ಎಪ್ಪತ್ತೈದು ಪರ್ಸೆಂಟು, ಪಿ ಯು ಸಿಯಲ್ಲಿ ಎಪ್ಪತ್ತು ಪರ್ಸೆಂಟ್ಗಿಂತ ಅಧಿಕ ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು ಪುರಸ್ಕಾರ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಅದರಂತೆ ಎಮ್ ಬಿ ಬಿ ಎಸ್ ಮುಗಿಸಿದವರಿಗೆ, ಬಿ ಎಮ್ ಎಸ್ ಮುಗಿಸಿದವರಿಗೆ, B H M S, B D S ಈ ಡಿಗ್ರಿಗಳು ಮುಗಿಸಿದವರಿಗೂ ಸಹ ಪುರಸ್ಕಾರ ಸಮಾರಂಭ ಇಟ್ಕೊಂಡಿದ್ದೀವಿ. ಅದರಂತೆ ನೀಟ್ ಕ್ವಾಲಿಫೈ ಆದವರಿಗೆ, ಅಂದರೆ ಮೆಡಿಕಲ್ ಟೆಸ್ಟ್, ಮೆಡಿಕಲ್ ಸಲುವಾಗಿ ಕ್ವಾಲಿಫೈ ಆದವರಿಗೆ ಮತ್ತು ಜೆ ಡಬ್ಲ್ಯೂ ಅಡ್ವಾನ್ಸ್ದಲ್ಲಿ ಪಾಸ್ ಪಾಸ್ ಆದವರಿಗೆ ಸಹ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದನ್ನು ಬಿಟ್ಟು ಸೂಪರ್ ಸಿ ಸೀನಿಯರ್ ಸಿಟಿಸನ್ ಯಾರಿಗೆ ಎಂಬತ್ತು ವರ್ಷಕ್ಕಿಂತ ಹೆಚ್ಚಾಗಿದೆ, ಅಂಥವರಿಗೂ ಸಹ ಸಮಾಜದಿಂದ ಪುರಸ್ಕಾರ ಮಾಡಲಿಕ್ಕೆ ನಾವು ಆ, ನಮ್ಮ ನಮ್ಮ ಸಮಾಜದಲ್ಲಿ ಭಾಳ ಜನರಿಗೆ ಕೇಳ್ಕೊಂಡಿದ್ದೇವೆ. ಅಂಥ ಅನೇಕ ಅರ್ಜಿಗಳು ನಮ್ಮಲ್ಲಿ ಬರ್ತಾ ಇದ್ದಾವೆ. ಅದರಂತೆ ಗೆಜೆಟೆಡ್ ಆಫೀಸರ್ಸ್ ಯಾರು ಅದಾರ, ಈ ವರ್ಷ ಆಗಿದ್ದವರು ಆಗಿದ್ದರೆ ಅಂಥವ್ರದ್ದು ಸಹ ಹುಡುಕಿ ಅವರಿಗೆ ಆಮಂತ್ರಣ ಕೊಟ್ಟು ಅವರಿಗೂ ಸಹ ನಾವು ಪುರಸ್ಕಾರ ಕೊಡಿ ಕೊಡಲಿಕ್ಕೆ ತೀರ್ಮಾನಿಸಿದ್ದೀವಿ. ಈ ವಿಷಯವನ್ನು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಅಥವಾ ಪ್ರಿಂಟಿಂಗ್ ಮೀಡಿಯಾದಲ್ಲಿ ಹೆಚ್ಚಿನ ಹೆಚ್ಚಿನದಾಗಿ ಪಸರಿಸಿ ಅನೇಕ ವಿದ್ಯಾರ್ಥಿಗಳಿಗೆ ಲಾಭ ಆಗ್- ಆಗುವ ಹಾಗೆ ನಮಗೆ ಪುನಃ ಮತ್ತೆ ಅರ್ಜಿಗಳು ಬರೋ ಹಾಗೆ ಮಾಡಬೇಕಂತೇಳಿ ನಾನು ವಿನಂತಿಸ್ತೇನೆ.
ಸರ್, ಸಮಾಜ ಕುರಿತು ಏನಾರೇ ಇದು ಚರ್ಚೆ ಆಗುತ್ತೆ ಏನು ಸಮಾಜ ಕುರಿತು ಏನಾರು?
ಕಾರ್ಯಕ್ರಮ ಎಲ್ಲದ್ರಿ?
ಸಭೆ ಏನಾದರೂ ಇಟ್ಕೊಂಡಿರಾ ಸರ್ ಸಮಾಜ ಬಗ್ಗೆ?
ನಿಮ್ಮ ಸಮಾಜ ಬಗ್ಗೆ.
ಉಪನ್ಯಾಸ ಕಾರ್ಯಕ್ರಮ ಏನಾದ್ರು?
ಅದೇ ಮಾತು, ಅದೇ ಉಪನ್ಯಾಸ ಇದರಲ್ಲಿ ಇರುತ್ತಲ್ಲ, ಈ- ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸ ಇರುತ್ತೆ.
ಹಾಂ, ಅದು ಹೇಳಿಲ್ಲ. ಹಾಂ,
ಅವರು ಬಸವರಾಜ ಮತ್ತಿಮೂಡ್ ಸಾಹೇಬರು ಒಪ್ಕೊಂಡಿದ್ದಾರೆ ಬರಲಿಕ್ಕೆ. ಇದರಲ್ಲಿ ಉಪನ್ಯಾಸಕರು ಅಂಥೇಳಿ ಡಾಕ್ಟರ್ ಯಾರು, ನಮ್ಮ ತುಳಜಾರಾಮ್ ಗಾಯ್ದನ್ಕರ್, ಪಿ ಯು ಕಾಲೇಜಿಗೆ ಅವರು ಪ್ರಿನ್ಸಿಪಾಲ್ ಅದಾರ, ಡಾಕ್ಟ್ರೇಟ್ ಅದಾರ, ಅವರಿಗೂ ಕರೆಸ್ತಾ ಇದ್ದೀವಿ.
ತುಳಜಾರಾಮ್. ಅಮೃತ ಕಟ್ಕೆ.
ಮತ್ತೊಬ್ಬರು ಡಾಕ್ಟರ್ ಅಮೃತ ಕಟ್ಕೆ ಅಂತ ಆ, ಅವರು ಉಪನ್ಯಾಸಕರು ಅಂತ ಹೇಳಿ ಕರೆಸ್ತಾ ಇದ್ದೀವಿ. ಅದರ ಹುಡುಗರಿಗೆ, ಬಂದಂಥ ಹುಡುಗರಿಗೆ ಮ್, ಉಪದೇಶ ನೀಡುವ ನೀಡುವ ಕೆಲಸ ಆಗಬೇಕು. ಹೆಚ್ಚಿನ ಹೆಚ್ಚಿನ ಹುಡುಗರು ಅವ್ರು ಹುರಿದುಂಬಿಸಿ ನಾವು ಕಲಿಬೇಕು ಅವರು ಅಂತೇಳಿ ನಮ್ಮ ಸಮಾಜದ ಉದ್ದೇಶ.
ಕಾರ್ಯಕ್ರಮ ಎಲ್ಲಿದೆ ರೀ?
ಓಕೆ, ತಮ್ಮ ಹೆಸರು?
ಡೇಟ್?
ಹೇಳ.
ಮಹಾದೇವ್ ಕಾವಳೆ, ಮಹಾದೇವ್ ಕಾವಳೆ, doctor Mahadev Kavale. I am retired joint commissioner from Commercial.
okay.